ಅನ್ನ ಕೂಡ ರೆಡಿಯಾಗಿದೆ. ಈಗ 1:15. ಇದ್ರದ್ದು ಹಾಕ್ಕೊಡ್ತೀನಿ ಬಾ. ವಾವ್. ಮ್ಯಾನೆ
ಹಾಯ್ ಹಾಲ್, ಎಲ್ಲರೂ ಹೇಗಿದೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಶುಕ್ರವಾರ. ಸೊ ಇವತ್ತು ನಾಷ್ಟಕ್ಕೆ ಅಂತ ಅಂದ್ಬಿಟ್ಟು ದೋಸೆ ಮಾಡೋಣ ಅಂತ ನಿನ್ನೆ ನಮ್ಮತ್ತೆ ನೆನೆ ಹಾಕ್ಬಿಟ್ಟು ರುಬ್ಬಿಟ್ಟಿದ್ರು. ಹಾಗಾಗಿ ದೋಸೆ ಮಾಡ್ಕೊಳ್ಳೋದಕ್ಕೆ ಈಗ ಚಟ್ನಿನ ರೆಡಿ ಮಾಡಿಕೊಂಡೆ. ಸೊ ಅದಾದಮೇಲೆ ಸ್ವಲ್ಪ ಬೆಣ್ಣೆ ಕೂಡ ಇಟ್ಟಿದ್ರು ನಮ್ಮತ್ತೆ, ಫ್ರಿಜ್ಜಲ್ಲಿ ಇಟ್ಟಿದ್ರಲ್ಲ, ಸೊ ಹಾಗಾಗಿ ಗಟ್ಟಿಗಾಗಿತ್ತು. ಬೆಣ್ಣೆ ಹಾಕ್ಬಿಟ್ಟು ಕೊಡು ಅಂತ ಕೊಟ್ರೆ ಹಾಗೆ ಕೈಲೇ ಚೆನ್ನಾಗಿ ಎತ್ಕೊಬೋದಲ್ಲ ಗಟ್ಟಿಗಿದ್ರೆ, ಹಂಗೆ ಸವರ್ಬಿಟ್ಟು ದೋಸೆನ ಹಾಕ್ತಾಯಿದ್ದೀನಿ. ಸೊ ಎಲ್ಲರಿಗೂ ದೋಸೆ ಹಾಕ್ಕೊಡ್ತಾಯಿದ್ದೆ, ಹುಡುಗರಿಗೆ ಮತ್ತು ಕೆಲ್ಸಕ್ಕೆ ಬಂದಿರೋರು ಒಬ್ಬರು ನಾಷ್ಟ ಮಾಡ್ತಾರೆ, ಇನ್ನೊಬ್ಬರು ನಾಷ್ಟ ಮಾಡಲ್ಲ ಅಂತ ಹೇಳಿದ್ದೆ. ಹಾಗೆ ಒಬ್ರಿಗೆ ನಾಷ್ಟ ಕೊಟ್ಕೊಂಡು ನನ್ನ ಹಸ್ಬೆಂಡು ಕೂಡ ತಿಂದ್ಬಿಟ್ಟು ಅವರೆಲ್ಲ ಹೋದ್ಮೇಲೆ ನಮ್ಮ ಮಾವಂಗೂ ಕೂಡ ಕೊಟ್ಟೆ. ಸೊ ನಮ್ಮ ಮಾವ ತಿಂದು ಅವ್ರು ಹೋದಾದಮೇಲೆ ಹುಡುಗರಿಗೆ ತಿನ್ನಿಸ್ಕೊಂಡು ಆಟ ಆಡಿಸ್ತಾ ಇದ್ದೀನಿ. ನಂತರ ಮಧ್ಯಾಹ್ನ ಅಡುಗೆ ಬಂದು ತಗಣಿ ಕಾಳು ಅಥವಾ ಅದೇನಂತಾರೆ ಅದು ಕ್ಲೀನಾಗಿ ಗೊತ್ತಾಗಲ್ಲ. ಸೊ ಆ ಕಾಳು ಹಾಕಿ ತರಕಾರಿ ಮಿಕ್ಸ್ ಸಾರು ಮಾಡೋಣ ಅಥವಾ ಉಪ್ಸಾರು ಮಾಡೋಣ ಅಂತ ಅಂದ್ಕೊಂಡೆ. ಹಂಗೆ ಪಕ್ಕದಲ್ಲಿ ಟೀಗೆ ಇಟ್ಟಿದ್ದೆ ಅವ್ರಿಗೆ ಕೊಡೋದಕ್ಕೆ. ಸಂಬಳ ಕೂಡ ಇನ್ನೂ ಸ್ವಲ್ಪ ಮಿಕ್ಕಿತ್ತು. ಸೊ ತರಕಾರಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ತರಕಾರಿಗೆ ಅಂದರೆ ಒಂದೆರಡು ಬೀನ್ಸು, ಟೊಮೊಟೊ ಹಣ್ಣು, ಈರುಳ್ಳಿ ಎಲ್ಲ ಕುಯ್ದು ಹಾಕ್ಬಿಟ್ಟಿದ್ದೆ. ಆನಂತರ ಅಡುಗೆ ಮನೆಯ ಒಂದು ಸ್ವಲ್ಪ ಅಡುಗೆ ಎಲ್ಲ ಆದಮೇಲೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹಾಲಿತ್ತು, ಏನು ಅಂದರೆ ಹಾಲನ್ನ ಕಾಯಿಸಿ ಇಟ್ಕೋಬೇಕು, ಅಂದರೆ ಕೆನೆ ಚೆನ್ನಾಗಿ ಬರುತ್ತೆ. ನಮ್ಮ ಅತ್ತೆ ಕೆನೆನ ಎತ್ತಿಟ್ಕೊಂಡು ಬೆಣ್ಣೆ ಮಾಡ್ಕೋತಾರೆ, ಹಾಗಾಗಿ ಕೆನೆ ಎತ್ತಿಡೋದಕ್ಕೆ ಕಾಯಿಸ್ತಾ ಇರ್ತೀವಿ. ಸೊ ಇವತ್ತು ಯಾವುದೋ ಗಂಧದಲ್ಲಿ ಉಕ್ಕಿಸ್ಬಿಟ್ಟೆ, ಸೊ ಹಾಗಾಗಿ ಒರೆಸ್ಕೋತಾ ಇದ್ದೀನಿ ಈಗ.
ಬಾಗ್ಲಕೊಂಡವ್ರೆ ನೀವು ಐತೆ ತೀಟೆ ಸುಬ್ಬ ಅಂತ. ವ್ಲಾಗ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಸೊ ಮಾಡೋದಕ್ಕೆಲ್ಲ ಮಾಡ್ತಾಯಿದ್ದೀನಿ, ಬಟ್ ಎಡಿಟಿಂಗ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡೋದಕ್ಕಾಗ್ತಿಲ್ಲ. ಸೊ ಇಲ್ಲಿ ಸಾರು ರೆಡಿಯಾಗಿದೆ, ಇಲ್ಲಿ ಅನ್ನ ಕೂಡ ರೆಡಿಯಾಗಿದೆ. ಈಗ 1:15 ಟೈಮ್ ಬಂದು 1:15 ಆಯಿತು. ಒಂದ್ಸಲ ಕಸ ಗುಡಿಸಿ ಆಮೇಲೆ ಊಟ ಕೊಡಬೇಕು. ನಮ್ಮ ಮುದ್ದು ಬೆಲೆ ಇರಲಿಲ್ಲ ನೋಡಿ, ಅವ್ರ ಅಣ್ಣ ಇಲ್ಲ ಇವಾಗ. ಸೊ ಅದಕ್ಕೆ ಮಿಕ್ಸ್ಚರು ಚೋಚೋ ಎಲ್ಲ ಹಾಕಿಸ್ಕೊಂಡು ತಿನ್ಕೊಬಿಡ್ತು. ಮುದ್ದು ಬೆಲೆ ಹಾಯ್ ಮಾಡು ಮಗನೇ, ಹಾಯ್. ಸೊ ನೆಕ್ಸ್ಟ್ ಕೆಲಸ ಏನೇನಿಲ್ಲ, ಊಟ ಕೊಟ್ಬಿಟ್ಟು ಆನಂತರ ನೋಡೋಣ. ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿ ಇಟ್ಕೋತಾ ಇದ್ದೀನಿ. ವಾಯ್ಸ್ ಓವರ್ ಕೊಡೋದಕ್ಕಾಗಲ್ಲ, ಇಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾರೆ ಅದಕ್ಕೆ.
ಕಾಣಿಸಲ್ಲ ಇಲ್ಲಿಂದ, ತೋರಿಸ್ತಿದ್ದೆ. ಬಾಗ್ಲಾಕೊಂಬಿಟ್ಟಿದ್ದಾರೆ. ನಮ್ಮ ಬೆಳ್ಳಿ ಓಡೋಡೋಗ್ತಾನೆ ಈಚೆಗೆ. ಓಡೋಗೋದು ಅಲ್ಲಿ ಸಿಮೆಂಟ್ ಎಲ್ಲ ಇರುತ್ತಲ್ಲ, ಸಿಮೆಂಟ್ ಎಲ್ಲ ಮುಟ್ತಾ ಇರ್ತಾನೆ. ಹಾಗಾಗಿ ಅವರು ಹಿಂದೆ ಮುಂದೆ ಎಲ್ಲ ಬಾಗ್ಲಾಕೋಗ್ಬಿಡ್ತಾರೆ, ರೂಮಲ್ಲಿ ಕೂಡಾಕ್ತಂಗೆ ನನ್ನ. ಸೊ ನೋಡೋಣ, ಇವತ್ತಿನ ವ್ಲಾಗ್ ಈ ಥರ ಇದೆ. ಬೆಳಿಗ್ಗೆಯಿಂದ ಇಡ್ಲಿ ಮಾಡಿ, ಸಾರಿ ದೋಸೆ ಮಾಡಿದ್ದೆ. ದೋಸೆಗೆ ಚಟ್ನಿ ಮಾಡ್ಕೊಂಡಿದ್ವಿ ಅಷ್ಟೇ, ಬೇರೆ ಏನು ಮಾಡೋದಕ್ಕೆ ಹೋಗಲಿಲ್ಲ. ಒಬ್ಬರು ನಾಷ್ಟ ಅಂದರೆ ಇಬ್ಬರನ್ನ ಬಂದಿರೋದು ನಮ್ಮ ಜೊತೆ. ಸೊ ಒಬ್ಬರು ನಾಷ್ಟ ಮಾಡ್ತಾರೆ, ಇನ್ನೊಬ್ಬರು ನಾಷ್ಟ ಮಾಡಲ್ವಂತೆ ಬೆಳಗ್ಗೆ ಟೈಮು. ಹಾಗಾಗಿ ಅಂದರೆ ನಾಷ್ಟನೇ ಮಾಡಲ್ಲ, ಬೆಳಗ್ಗೆ ಟೈಮ್ ಏನು ತಿಂಡಿ ತಿನ್ನಲ್ಲ, ಮಧ್ಯಾಹ್ನನೇ ಅವ್ರು ಊಟ ಮಾಡೋದು. ಸೊ ಕಾಫಿ ಕೊಡ್ತೀನಿ, 2 ಟೈಮ್ ಕಾಫಿ. ಬೆಳಿಗ್ಗೆ ಒಂದ್ಸಲ ಕಾಫಿ ಕೊಟ್ಟಿರ್ತೀನಿ, ಮಿಡಲಲ್ಲಿ 11:30 12 ಗಂಟೆ ಹತ್ತತ್ರ ಟೀ, ನಂತರ ಊಟ. ಅದಾದಮೇಲೆ ಸೊ ಒಂದು 4 ಗಂಟೆ 3 ಗಂಟೆ ಹಿಂಗೆ ಟೀ ಕೊಡ್ತೀನಿ. ಅದಾದಮೇಲೆ ಒಂದು 6 ಗಂಟೆಗೆ ಒಂದ್ಸಲ ಮತ್ತೆ ಟೀ ಕಾಯಿಸ್ತೀನಿ. ಸೊ ಅವ್ರಿಗೋಸ್ಕರ ಕೆಲಸ ಮಾಡ್ತಾ ಇರ್ತಾರಲ್ಲ, ಅವ್ರು ಕುಡಿತಾ ಇರ್ತಾರೆ, ಹಾಗಾಗಿ.
ಮಧ್ಯಾಹ್ನ ಆಗ್ತಿದ್ದಂಗೆ ಅದೇ ಅಡುಗೆ ಎಲ್ಲ ಆಗಿತ್ತಲ್ಲ, ಸೊ ಊಟ ಕೊಟ್ಟೆ. ನಮ್ಮ ಮಾವನು ಕೂಡ ಬಂದಿದ್ದರು. ಸೊ ಅವರು ಊಟ ಮಾಡ್ತಾಯಿದ್ರು, ಅವ್ರಿಗೆ ಕೊಟ್ಬಿಟ್ಟು ಹಾಗೆ ಈಚೆಗಡೆ ಸಂಪ್ ಆಲ್ಮೋಸ್ಟ್ ರೆಡಿಯಾಗಿತ್ತು, ನೋಡೋಣ ಅಂತ ಹೋಗಿದ್ದೆ. ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅಂದರೆ ಎಲ್ಲ ಫುಲ್ ನೈಸಾಗಿ ಮಾಡಿದಾರಲ್ಲ. ಹಾಗಾಗಿ ನಮ್ಮ ಚಿರು ನೋಡಿ ಆ ಮಣ್ಣಿನ ಗುಡ್ಡೆ ಮೇಲೆ ಇದ್ದ Dust ಮೇಲೇ. ಸೊ ಅದಾದಮೇಲೆ ಮನೇಲಿ ಒಂದ್ಸಲ ಕ್ಲೀನಾಗಿ ಒರೆಸ್ಕೊಬಿಟ್ಟೆ, ಕ್ಲೀನಾಗಿ ಗುಡಿಸಿ ಒಂದ್ಸಲ ಕ್ಲೀನಾಗಿ ನೆಲ ಎಲ್ಲ ಒರೆಸ್ಕೊಂಡು ಆನಂತರ ಹಾಲಿತ್ತು, ಹಾಲನ್ನ ಕಾಯ್ಸೋಕ್ಕೆ ಹೇಳಿದರು, ಅಂದರೆ ಟೀಗಿಡೋದಕ್ಕೆ. ಅದಕ್ಕೋಗಿ ಬಿಸಿಗಿಟ್ಟಿದ್ದೀನಿ. ಒಂದು ಸ್ವಲ್ಪ ಬೆಳ್ಳಿಗೆ ಚಿರುಗೆ ಹಾಲು ಎತ್ತಿಟ್ಬಿಟ್ಟು ಆನಂತರ ಕಾಫಿ ಟೀ ಕಾಯಿಸ್ಕೋಬೇಕು. ನನ್ನ ಮಗ ಅಂದರೆ ಪಾತ್ರೆ ತೊಳೆದಿರೋದನ್ನೆಲ್ಲ ಎಳಿತಾನೆ ಅಂತ ಅಂದ್ಬಿಟ್ಟು ಮೇಲ್ಗಡೆ ಶೆಲ್ಫ್ ಮೇಲೆ ಎತ್ತು ಮಾಡಿಬಿಟ್ಟಿದ್ದೆ ಪಾತ್ರೆನ. ಸೊ ಈಗ ಅವನು ಮನ್ಗಿದ್ದಾನೆ, ಸೈಲೆಂಟಾಗಿದೆ, ಅದಕ್ಕೋಸ್ಕರ ಈಗ ಇಳಿಸ್ಕೊತಾ ಇದ್ದೀನಿ. ಸೊ ಈಗ ಟೀ ಕಾಯಿಸ್ಕೊಡ್ತೀನಿ. ನಂತರ ಸಂಜೆ ಆಗ್ತಿದ್ದಂಗೆ ಹೇಮಂತ ಬಂದಿದ್ದ. ಸೊ ಹೇಮಂತನೂ ಕೂಡ ಕರೆಸ್ಕೊಂಡಿದ್ವಿ. ಸ್ವಲ್ಪ ಗಾಡಿ ಬೇಕಿತ್ತು, ಗಾಡಿ ತಂದಿರಲಿಲ್ಲ ಅಲ್ಲ, ಸೊ ಇಲ್ಲೆಲ್ಲ ಓಡಾಡೋದಕ್ಕೆ ಗಾಡಿ ಬೇಕಿತ್ತು ಅಂದ್ಬಿಟ್ಟು ನಮ್ಮ ಹೇಮಂತನ ಕರೆಸಿದ್ವಿ. ಸೊ ಅವನು ಸಂಜೆ ಬಂದಮೇಲೆ ಕಮ್ಮಿ ಆಗಿ ತರ್ತೀನಿ ಮಾಡೋಕ್ಕ ಅಂತ ಅಂದ. ಸೊ ಹಾಗಾಗಿ ಮಾಡಿಕೊಟ್ಟೆ. ಸೊ ಮಾಡಿ ತಿನ್ನೋ ಟೈಮಿಗೆ ಕರೆಕ್ಟಾಗಿ ಕರೆಂಟ್ ಹೋಯ್ತು. UPS ಇದೆ, ಬಟ್ ಅವತ್ತೊಂದು ದಿವಸ ಯಾಕೋ ವರ್ಕ್ ಆಗ್ತಾ ಇರಲಿಲ್ಲ. ಇದಾದಮೇಲೆ ಇನ್ನು ನೆಕ್ಸ್ಟ್ ಡೇ ವ್ಲಾಗ್ನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಇದೆಲ್ಲ ಮಿಕ್ಸ್ಡ್ ವ್ಲಾಗ್ ಆಗಿರುತ್ತೆ. ನೆಕ್ಸ್ಟ್ ಡೇ ಒಂದು ಸಾವಾಗಿತ್ತು, ನಮ್ಮ ಅಕ್ಕ ಭಾವ ಎಲ್ಲ ಬಂದಿದ್ರು ಊರಿಗೆ, ಅಂದರೆ ನಮ್ಮ ಸಂಬಂಧಿಕರೇ. ಹಾಗಾಗಿ ಪೂರನ್ನು ಕೂಡ ಕರ್ಕೊಬಂದಿದ್ರು. ನಮ್ಮ ಅಕ್ಕೋರ ಅತ್ತೆ ಏನು ಅಂದರೆ ಅಲ್ಲಿ ಸಾವಾಗಿತ್ತಲ್ಲ, ಸೊ ಅಲ್ಲಿ ಒಂದಿನ ಇದ್ದು ನಂತರ ಇನ್ನೊಂದು ಫಂಕ್ಷನ್ ಇದೆ ಅಲ್ಲಿಗೆ ಹೋಗ್ತೀನಿ ಅಂತ ಅಂದಿದ್ರಂತೆ. ಸೊ ಹಾಗಾಗಿ ನಮ್ಮ ಚಿರುನ ಸೊ ಬೆಳ್ಳಿನ ಪೂರ್ಣ ಇಲ್ಲೇ ಇರಿಸ್ಕೊಂಡೆ, ಇರಲಿ ನಾವು ಇನ್ನೇನು ಹೊರಡ್ತೀವಲ್ಲ ನಾಳೆ ಅಂತ ಅಂದ್ಬಿಟ್ಟು. ಹಾಗಾಗಿ ಊಟ ಮಾಡಿಸ್ತಾ ಇದ್ದೀನಿ. ಬಂದಿದ್ದ ತಕ್ಷಣ ಸ್ನಾನ ಎಲ್ಲ ಮಾಡಿಸ್ಕೊಂಡು ಆನಂತರ ಊಟ ಮಾಡಿಸ್ತಾ ಇದ್ದೆ ಮೂರು ಜನಕ್ಕೂ.
ಇಯೇ ಬೇಕಾ? ಹಾಂ ಮಾಡು, ಅದಕ್ಕೆ ಇಯೇ ಕೊಡ್ತೀನಿ.
ಅದು ಗುದ್ಬಿಡ್ತೀನಿ ನಮ್ಗನ.
ಹಾಂ ಮಾಡ,
ಇಲ್ಲಾಂದ್ರೆ ಅದು
ಕೊಡಿ ಇಲ್ಲಿ, ಇಯೇ ಕೊಡ್ತೀನಿ ಬಾ.
ನಾನು ಫೈಟ್ ಮಾಡ್ತೀನಿ.
ಅದಲ್ಲ ಅಲ್ಲ ಅಲ್ಲ ಬರೋದು ಅದು.
ಈ ಮೂರು ಜನನೂ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಟ್ರೆ ಒಂದು ಮಹಾಯುದ್ಧನೇ ಮಾಡ್ಕೊಬಿಡ್ತಾರೆ, ಅಷ್ಟು ತೀಟೆ ಇದ್ದಾರೆ ಮೂರು ಜನನು. ಸೊ ಹಾಗಾಗಿ ಕುಂಡ್ರಿಸ್ಕೊಂಡು ಅಲ್ಲೇ ಊಟ ಮಾಡಿಸ್ಕೊಂಡು ಅಲ್ಲೇ ನಿಂತಿದ್ದೀನಿ. ಈ ಜೋಕಾಲಿಗೆ ಸುಮಾರು ಹೊತ್ತು ಕಿತ್ತಾಡಿದ್ರು, ವೀಡಿಯೋ ಎಲ್ಲ ಮಾಡ್ಬೇಕಾದ್ರೆ ಆವಾಗ ಸ್ಟಾರ್ಟಿಂಗು. ಸೊ ಹಾಗಾಗಿ ಸುಮ್ಮನೆ ಆಟ ಆಡ್ತಿದ್ರು, ಬಟ್ ಆಮೇಲೆ ಆಮೇಲೆ ಕಿತ್ತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ನೋಡ್ತಾ ಇರ್ಬೋದು, ಇದು ನೆನ್ನೆ ಪ್ಯಾಸೇಜ್ ಹೇಗಿತ್ತು ಅಂತಂದರೆ ಗಾರೆ ಹಾಕಿರಲಿಲ್ಲ, ಹಾಗೆ ಕಾಂಪೌಂಡ್ ಕೂಡ ಹಾಕಿರಲಿಲ್ಲ. ಇವಾಗ ಕಂಪ್ಲೀಟ್ ಆಗಿದೆ. ಹಾಗೆ ಈ ಕೊಟ್ಟಿಗೆ ಮನೆಯೆಲ್ಲ ತೊಳೆದಾಗ ನೀರು ಹೋಗೋದಕ್ಕೂ ಕೂಡ ಪೈಪಿಂಗ್ ಎಲ್ಲ ಕ್ಲೀನಾಗಿ ಮಾಡಿದ್ರು. ಸೊ ಈಗ ಸ್ವಲ್ಪ ಸಮಾಧಾನ ಆಯಿತು ಅದೆಲ್ಲ ರೆಡಿ ಆಗಿದ್ದಕ್ಕೆ. ಆನಂತರ ಮುಂದೆಗಡೆನೂ ಕೂಡ ಸೊ ಮೋರಿವರೆಗೂ ಫುಲ್ ಗಾರೆ ಹಾಕಿಸ್ತಾ ಇದ್ದೀವಿ. ಒಂಥರ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಫುಲ್ ಫ್ರೆಶ್ ಆಗಿರುತ್ತೆ ಅಂತ ಅನಿಸುತ್ತೆ. ಸೊ ಇವತ್ತಿನ ಮಿನಿ ವ್ಲಾಗ್ ಇಷ್ಟೇ. ಸೊ ಮಿನಿ ವ್ಲಾಗ್ ಅಲ್ಲ, ಮಿನಿ ವ್ಲಾಗೇ ಆಗಿಬಿಡ್ತು. ಸೊ ಒಂದು 7 ನಿಮಿಷದ ವೀಡಿಯೋ ಆಗಿದೆ. ಸೊ ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ.